A1TV news ವೀಕ್ಷಕರಿಗೆ ಸ್ವಾಗತ. ಹೆಜ್ಜೇನು ದಾಳಿ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಘಟನೆ. ಹೌದು ವೀಕ್ಷಕರೇ, ಹೆಜ್ಜೇನು ದಾಳಿ ನಡೆಸಿ 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿರುವ ಘಟನೆ ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇಂದು ಮಧ್ಯಾಹ್ನ ನಡೆದಿದೆ. ಎಂದಿನಂತೆ ಕಾಲೇಜಿನ ವಿದ್ಯಾರ್ಥಿಗಳು ತರಗತಿಯ ವಿರಾಮದ ವೇಳೆ ಆವರಣದಲ್ಲಿ ಬಂದಾಗ ಏಕಾಏಕಿ ಹೆಜ್ಜೇನು ದಾಳಿ ನಡೆಸಿದ ಹಿನ್ನೆಲೆ ಪ್ರಣತಿ, ರಫೀತ್, ಮುಸ್ತಫಾ, ಯೋಗೇಶ್, ಹರ್ಷವರ್ಧನ್, ಧನುಷ್ ಕುಮಾರ್, ವಿವೇಕ್, ಮಹೇಶ್, ಭರತ್ ಎಂಎನ್, ಲಲಿತಕುಮಾರ್ ಕೋದಂಡ ಸೇರಿದಂತೆ ಮತ್ತಿತರರು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿದ್ದಾರೆ ಎಂದು ಮಾಹಿತಿ ಗೊತ್ತಾಗಿದೆ. ಘಟನೆಯ ವಿಷಯ ತಿಳಿದ ತಕ್ಷಣ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲರು ಆಸ್ಪತ್ರೆಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಆರೋಗ್ಯ ಕ್ಷೇಮವನ್ನ ವಿಚಾರಿಸಿದರು.
ಇನ್ನು ಎಲ್ಲೆಲ್ಲಿ ಕಚ್ಚಿದೆ? ಬರೀ.
ಮನೇಲಿ ಓದ್ತಾ ಇದ್ದೀನಿ. ನಾರ್ಮಲ್ ಕಾಲೇಜ್ಗೆ ಹೋಗುವಾಗ ಹೆಂಗೋ ಡೈಲಿ ಹೋಗ್ತಾ ಇದ್ದೆ. ಅವು ನಾವು ಅವು ನೋಡಿದ್ದೀವಿ, ಜೇನುನೊಣಗಳು ನಾವು ನೋಡಿದ್ದೀವಿ. ಅವು ಅವೇ ಬಂದು ನಾವು ಹೋಗ್ತಾ ಇದ್ವಿ ಆಟೋಮೆಟಿಕ್ಕಾಗಿ ಅವು ಅವೇ ಒಂದು ಕಚ್ಬಿಡ್ತು ಅಷ್ಟೆ.
ಎಷ್ಟು ಜನಕ್ಕೆ ಕಚ್ಚಿವೆ ಅವು ಜೇನುಹುಳುಗಳು?
ಗೊತ್ತಿಲ್ಲ ಸರ್, ನಾವು ಅದು ಗೊತ್ತಿಲ್ಲ.
ನನ್ನ ಹೆಸರು ಪ್ರಣತಿ. ನಾನು ಪಾಲಿಟೆಕ್ನಿಕ್ ಕಾಲೇಜವರು.
ಏನು ಘಟನೆ ಏನಾಗಿದ್ದು ಅಂತ?
ಇವತ್ತು ಕಾಲೇಜಲ್ಲಿ ಜೇನುಹುಳ ಎಲ್ಲ ಕಚ್ಚಿಬಿಟ್ಟಿದೆ ಎಲ್ರಿಗೂ.
ಅದಕ್ಕೆ ತಾವೇನಾದರೂ ಮುಟ್ಟಿದ್ರಾ ಹೆಂಗೆ ಅಂತ?
ಇಲ್ಲ ಇಲ್ಲ, ಅದೇ ಬಂದು ನಾವು ಬರಬೇಕಾದ್ರೆ, ಅಂಗಡಿಗೆ ಬರಬೇಕಾದ್ರೆ ಅದು ಬಂದು ಸುತ್ತೂರ ಮುತ್ಕೊಂಡು ಎಲ್ಲ ಕಚ್ಚಿದೆ ಬಾಡಿಯಲ್ಲಿ.
ಎಷ್ಟು ಜನಕ್ಕೆ ಕಚ್ಚಿದೆ?
ಒಂದು 70 ಜನ, 50 ಜನ ಮೇಲೆ.
ಯಾರಿಗಾದ್ರೂ ಏನಾದರೂ ಇಂಜುರೀಸ್ ಜಾಸ್ತಿ ಆಗಿದೆ?
4 ಮೆಂಬರ್ಸ್ಗೆ ಫುಲ್ ಸೀರಿಯಸ್ ಆಗೋಗಿದ್ದಾರೆ, 4 ಮೆಂಬರ್ಸ್.
ಹಾಂ, ಅವರೆಲ್ಲಿದ್ದಾರಮ್ಮ?
ಅವರು ಡೆಕ್ಕನ್ ಹಾಸ್ಪಿಟ್ಲಲ್ಲಿದ್ದಾರೆ.
ಓಕೆ.